Hi guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಮೂರು ನಾಲ್ಕು ದಿನದ ವೀಡಿಯೋನ ಕಂಟಿನ್ಯೂಸ್ ಆಗಿ ಹಾಕಿದ್ದೀನಿ, ಯಾಕಂದರೆ ತುಂಬ ದಿನ ಆಗಿತ್ತು ವ್ಲಾಗ್ ಹಾಕಿ. ಸೊ ನಾವು ವರಲಕ್ಷ್ಮಿ ಹಬ್ಬಕ್ಕೆ ಚಿಕ್ಕಪೇಟೆಗೆ ಶಾಪಿಂಗ್ಗೆ ಅಂತ ಹೋಗಿರೋದು. ಒಂದು ಟೂ ಟೈಮ್ ಹೋಗಿದ್ದೆ ನಾನು. ಚಿಕ್ಕಪೇಟೆಯಲ್ಲಿ ತುಂಬಾ ಅಂದರೆ ತುಂಬ ಜನ ರಶ್ ಇದ್ದರು, ಅದು ಫಿಫ್ಟೀನ್ ಡೇಸ್ ಬ್ಯಾಕೇನೆ. ಸೊ ಅದಾದಮೇಲೆ ಇನ್ನು ಒಂದು ಟೂ ವೀಕ್ಸ್ ಐತೆ ಅನ್ನೋ ಹಾಗೆ ಹೋಗಿದ್ದೆ ನಾನು. ಆವಾಗಲೂ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು.
ಹೇಗೋ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟಷ್ಟು ಮತ್ತು ಸ್ಯಾರಿ ಬೇಕಾಗಿರುವಂಥ ಕೆಲವೊಂದು ಐಟಮ್ಸ್ನ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನಾನು ಸ್ಯಾರಿನ ತೊಗೊಂಡಿದ್ದು ಮಾರುತಿ ಸಿಲ್ಕಲ್ಲಿ. ಮಾರುತಿ ಸಿಲ್ಕಲ್ಲಿ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ವರಲಕ್ಷ್ಮಿ ಹಬ್ಬಕ್ಕೆ ತುಂಬ ಡಿಸ್ಕೌಂಟ್ ಕೊಟ್ಟಿದ್ದರು, fifty percent up to twenty percent ಈ ಥರ ಎಲ್ಲ ಡಿಸ್ಕೌಂಟ್ ಇತ್ತು. ಹಾಗೆ ಅಲ್ಲೇ ನಾನು ಯಾವಾಗೂ ಸ್ಯಾರಿ ತೊಗೋಬೇಕು ಅಂತಂದರೆ ಆ ಒಂದು ಶಾಪ್ಗೆ ಹೋಗೋದು. ಸೊ ಅಲ್ಲಿ ಸ್ಯಾರಿ ಎಲ್ಲ ತೊಗೊಂಡು ಹಾಗೆ ಫಸ್ಟು ತೊಗೊಂಡಿದ್ದು ಸೋಫಾ ಕವರ್ ತೊಗೋಬೇಕು ಅಂತ. ಮತ್ತು ಅದಾದಮೇಲೆ ಸ್ಯಾರಿ ತೊಗೊಂಡ್ವಿ. ಸ್ಯಾರಿ ಆದಮೇಲೆ ದೇವರಿಗೆ ಅಷ್ಟೇ ನಾನು ಮಾರುತಿ ಸಿಲ್ಕಲ್ಲೇ ತೊಗೊಂಡೆ. ಮತ್ತು ನಾನು ನನ್ನ ಫ್ರೆಂಡ್ ಅಂದರೆ ಅದನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಡೈರೆಕ್ಟ್ ನಾನು ವರಲಕ್ಷ್ಮಿ ಹಬ್ಬದ ಟೈಮಲ್ಲೇ ನಾನು ದೇವ್ರಿಗೆ ಉಡಿಸ್ತೀನಿ ಅಲ್ವಾ, ಆವತ್ತಿನ ದಿನ ಶೇರ್ ಮಾಡ್ಕೊಳ್ತೀನಿ. ನಾನು ಮೈಸೂರಿಗೆ ಹೋಗಿದ್ದೆ ಅಲ್ವಾ ಲಾಸ್ಟ್ ಟೈಮ್ ಚಾಮುಂಡಿ ಬೆಟ್ಟಕ್ಕೆ ಅಂತ, ಆ ಟೈಮಲ್ಲೇ ನಾನು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡಿದ್ದೆ. ಅದನ್ನು ನಾನು ಇನ್ಸ್ಟಾದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತಲೇ ಮೈಸೂರಿಗೆ ಹೋದಾಗಲೇ ತೊಗೊಬಂದಿದ್ದಂಥದ್ದು. ಅದಾದಮೇಲೆ ನೆಕ್ಸ್ಟು ವೀಕ್ ಅಂದರೆ ನಾವು ಚಿಕ್ಕಪೇಟೆಗೆ ಹೋಗಿದ್ದು ಒಂದು ಟ್ವೆಂಟಿ ಡೇಸ್ ಹಿಂದೆಯೇ ಹೋಗಿದ್ವಿ ನಾನು ಭವ್ಯ. ಅದಾದಮೇಲೆ ಒನ್ ವೀಕ್ ಬಿಟ್ಟು ನಮ್ಮ ಆಂಟಿಯವರು ಬಂದಿದ್ದರು ಊರಿಗೆ, ಅವ್ರ ಜೊತೆಗೂ ಹೋಗ್ಬಿಟ್ಟು ಬಂದ್ವಿ ಚಿಕ್ಕಪೇಟೆಗೆ. ಅವರು ಸ್ಯಾರಿ ತಗೋಬೇಕು ಅಂತ ಹಾಗೆ ನೋಡ್ಕೊಂಡು ಹೋದಂಗೂ ಆಗುತ್ತೆ ನನ್ನ ಅಂತ ಹೇಳಿಬಿಟ್ಟು ಬಂದಿದ್ದರು. ತುಂಬ ದಿನ ಆಗಿತ್ತು. ಅವರಿಗೂ ಚಿಕ್ಕಪೇಟೆಗೆ ಕರ್ಕೊಂಡೋಗಿ ಸ್ಯಾರಿ, ಮತ್ತು ನಾವು ಬನಶಂಕರಿಗೆ ಹೋಗಿದ್ವಿ ಫ್ರೈಡೆ. ಇವ ಬನಶಂಕರಿಗೆ ಹೋದಾಗ ಅಲ್ಲಿ ನಾನು ಆಷಾಢ ಮಾಸದಲ್ಲಿ ಐದು ವಾರ ನಿಂಬೆಹಣ್ಣು ದೀಪ ಹಚ್ಚುತ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ಅದು ನಾಲ್ಕನೇ ವಾರ ಆಗಿತ್ತು. ಆವತ್ತು ಹೋಗಿ ಆ ದೀಪನ ಹಚ್ಚಿ ಬಂದಿದಂಥದ್ದು. ಅದಾದಮೇಲೆ ಐದನೇ ವಾರ ಕಂಪ್ಲೀಟಾಗಿ ಇವಾಗ ಲಾಸ್ಟ್ ಫ್ರೈಡೆಗೆ ನಂದು ಬನಶಂಕರಿ ದೇವಿಗೆ ದೀಪ ಹಚ್ಚಿದ್ದು ಕಂಪ್ಲೀಟ್ ಆಯಿತು. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೆ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಮತ್ತು ಶಾಪಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಬನ್ನೇರುಘಟ್ಟದಲ್ಲಿ ಚಂಪಕಧಾಮ ಸ್ವಾಮಿ ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆ, ಅಂದರೆ ಮೊದಲನೇ ವಾರ. ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ನಾವು ಇನ್ನು ಚಿಕ್ಕಪೇಟೆಗೆ ಹೊರಟ್ವಿ. ಅಲ್ಲಿ ಓಪನ್ ಆಗೋದೇ ಟೆನ್ ತರ್ಟಿ ಲೆವೆನ್ ಆಗುತ್ತಲ್ವ, ಹೋಗೋ ಅಷ್ಟರಲ್ಲಿ ಸರಿ ಹೋಗುತ್ತೆ ಅಂತ ಹೇಳಿ ಬೇಗನೆ ಎಲ್ಲ ಕೆಲಸ ಮುಗಿಸಿ ಟಿಫನ್ ಮಾಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋದ್ರಂತೂ ತುಂಬಾ ಪಾಸಿಟಿವ್ ವೈಬ್ ಅಂತ ಹೇಳ್ಬೋದು. ಸೊ ನಮ್ಮ ಮನೆ ಹತ್ರನೇ ಇರೋದ್ರಿಂದ ನಾವು ಹೋಗದೆ ಇರೋಕ್ಕಾಗುತ್ತಾ? ಸೊ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಇವಾಗ ಬಸ್ ಸ್ಟಾಪ್ ಕಡೆ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗಂತೂ ತುಂಬ ರಶ್ ಇದ್ದರು.
ಲಾಸ್ಟ್ ವೀಕ್ ಹೋದಾಗ ಉಸಿರಾಡೋಕ್ಕೂ ಜಾಗ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ತುಂಬ ತುಂಬ ರಶ್ ಇದ್ದರು ಈ ಹಬ್ಬಕ್ಕೆ. ಮಳೆ ಅನ್ನಲ್ಲ ಏನನ್ನಲ್ಲ, ತುಂಬ ಜನ, ತುಂಬ ಅಂದರೆ ಶಾಪಿಂಗ್ ಮಾಡೋದೊಂದು ಇದು ಅಲ್ವಾ ವರಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಹೆಣ್ಮಕ್ಳಿಗೂ ಖುಷಿ ಅಂತಲೇ ಹೇಳ್ಬೋದು. ಸೊ ಸ್ಪೆಷಲಿ ನನಗೆ ಹಬ್ಬಗಳಲ್ಲಿ ಇಷ್ಟ ಆಗುವಂಥದ್ದು ವರಮಹಾಲಕ್ಷ್ಮಿ ಹಬ್ಬನೇ. ತುಂಬ ಇಷ್ಟಪಟ್ಟು ಮಾಡುವಂಥ ಹಬ್ಬ ಅಂದರೆ ಇದೊಂದೇ ಹಬ್ಬ ಅಂತ ಹೇಳ್ಬೋದು ನಾನು. ಚಿಕ್ಕಪೇಟೆಗೆ ಹೋದಾಗ ನಾನು ಲಾಸ್ಟ್ ಟೈಮ್ ಆಂಟಿ ಜೊತೆ ಹೋದಾಗ ನಾನೇನೂ ತೊಗೊಳ್ಳಿಲ್ಲ. ಯಾಕಂತ ಅಂದರೆ ಆಂಟಿಯವರು ಸ್ಯಾರಿ ತೊಗೊಂಡ್ರು, ಒಂದು ಮೂರು ಸ್ಯಾರಿ ತೊಗೊಂಡ್ರು ಅವರು. ಅದು ನಾನು ಮತ್ತು ಲಕ್ಷ್ಮಿ ಕೂರ್ಸೋದಕ್ಕೆ ಅಂತ ಹೇಳಿ ಸ್ಟ್ಯಾಂಡ್ ತೊಗೊಂಡೆ, ಅವರು ಅಷ್ಟೇ ಸೇಮ್ ಸ್ಟ್ಯಾಂಡ್ ತೊಗೊಂಡ್ರು. ಮತ್ತು ನಾನು ಲಾಸ್ಟ್ ಟೈಮ್ ಹೋದಾಗಲೇ ಸ್ಯಾರಿ ತೊಗೊಂಡಿದ್ದೆ ಅಲ್ವಾ ದೇವರಿಗೆ, ಹಂಗಾಗಿ ನಾನು ಅದು ಸರಿ ಏನೂ ತೊಗೊಂಡಿಲ್ಲ. ನೆಕ್ಸ್ಟು ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋದಿದ್ರೆ ಚಿಕ್ಕಪೇಟೆಯಲ್ಲಿ ನೀವು ಒಂದು ಮಂತಿಂದನೇ ಮಾಡ್ಬೋದು ಅಂತ ಹೇಳ್ಬೋದು. ನೀವು ಲಾಸ್ಟ್ ಲಾಸ್ಟಲ್ಲಿ ಒಂದು ಎರಡು ವಾರ ಒಂದು ವಾರ ಐತೆ ಅನ್ನಂಗೆ ಹೋದರೆ ತುಂಬ ಜನ ರಶ್ ಇರ್ತಾರೆ, ಏನೂ ತೊಗೊಳಕ್ಕೆ ಆಗಲ್ಲ. ನೀವೇನಾದರೂ ಆರಾಮಾಗಿ ಫ್ರೀಯಾಗಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ ಅಂತಂದರೆ ಒಂದು ಹದಿನೈದು ದಿನ ಮೊದಲೇ ಹೋಗಿ. ನಾನು ನನ್ನ ಫ್ರೆಂಡ್ ಹೋದಾಗ ಅಷ್ಟೊಂದು ಜನ ಅಂತ ಏನು ಅನಿಸ್ತಿರ್ಲಿಲ್ಲ, ಕಡಿಮೆ ಜನ ಇದ್ದರು. ಆರಾಮಾಗಿ ಅವತ್ತು ಶಾಪಿಂಗ್ ಮಾಡ್ಕೊಂಡು ಬಂದು ಅಂತ ಹೇಳ್ಬೋದು. ಚಿಕ್ಕಪೇಟೆಗೆ ಹೋಗೋದು ಇಲ್ಲಿಂದ ಟ್ರಾಫಿಕಲ್ಲಿ ಅಲ್ಲೋಗಿ ಅಷ್ಟು ದೂರ ಓಡಾಡಿಕೊಂಡು ಅಂಗಡಿಗಳಿಗೆಲ್ಲ ಹೋಗಿ ಮ ಶಾಪಿಂಗ್ ಮಾಡ್ಕೊಂಡು ಬರ್ತೀವಲ್ಲ, ಯಪ್ಪ ಎಷ್ಟೊಂದು ಟಯರ್ಡ್ ಆಗಿರುತ್ತೆ ಗೊತ್ತಾ ಗೈಸ್. ಸೊ ನಾವು ಚಿಕ್ಕಪೇಟೆಗೆ ಹೋಗೋದು ಒಂದು, ಬಟ್ ಇಲ್ಲೇ ನಮಗೆ ಹತ್ರ ಇರುವಂಥ ಅಂಗಡಿಗಳಲ್ಲಿ ಸ್ಯಾರಿ ತೊಗೊಂಡ್ರೆ ಎಷ್ಟೋ ಬೆಟರ್ ಅನ್ನಿಸ್ಬಿಡುತ್ತೆ. ಕೆಲವೊಂದು ಸರಿ ಚಿಕ್ಕಪೇಟೆಗೆ ಹೋದರೆ ಎಲ್ಲ ಒಂದೇ ಕಡೆಯೇ ಸಿಗುತ್ತೆ ಅಲ್ವಾ. ಅಂದರೆ ಜ್ಯುವೆಲ್ಲರಿ ಆಗ್ಬೋದು, ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕಾಗುತ್ತೆ ಕೆಲವೊಂದು ಐಟಮ್ಸ್ ಎಲ್ಲ ಒಂದೇ ಕಡೆ ಸಿಗುತ್ತೆ, ಸ್ವಲ್ಪ ಕಡಿಮೆ ಪ್ರೈಸ್ ಇರುತ್ತೆ ಅನ್ನೋದು ಒಂದಕ್ಕೆ ರೀಸನ್ಗೋಸ್ಕರ ಹೋಗಬೇಕಾಗುತ್ತೆ ಅಷ್ಟೆ.
ನನ್ನ ಫ್ರೆಂಡ್ಗೆ ಲೀವ್ ಇರೋ ರೀಸನ್ನಿಂದ ಅವತ್ತು ನಾವು ಬನಶಂಕರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬನಶಂಕರಿಯಿಂದ ಬಂದು ಟ್ಯಾಟೋ ಹಾಕಿಸ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ತುಂಬ ದಿನದಿಂದ ಆಸೆ ಇತ್ತು, ಕಂದ ಅಂತ ಹಾಕಿಸ್ಕೋಬೇಕು ಟ್ಯಾಟೋನ ಅಂತ. ಸೊ ಅದು ಒಂದು ಫುಲ್ಫಿಲ್ ಆಯಿತು. ಸೊ ತುಂಬಾ ಖುಷಿ ಆಯಿತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಏನೇನು ತೊಗೊಂಡೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಬಟ್ ತೋರಿಸಿಲ್ಲ. ನಾನು ಇನ್ಸ್ಟಾ ಮಿನಿ ವ್ಲಾಗಲ್ಲಿ ಹೋಗಿ ನೋಡಿ ಗೊತ್ತಾಗುತ್ತೆ ನಿಮಗೆ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching guys.